RC ಶಿವಕುಮಾರ್ನ ಅಮಾನತು ಮಾಡಿರೋ ಆದೇಶವನ್ನು ಹಿಂಪಡಿಬೇಕು, ಇಲ್ದಿದ್ರೆ ತಾಲೂಕು ಕಚೇರಿ ಮುಂದೆ ಬೀಗ ಜಡಿದು ಪ್ರತಿಭಟನೆ ಮಾಡ್ತೀವಿ ಅಂತ ಏನು ಹೇಳಿಕೆ ಕೊಟ್ಟಿದ್ವಿ, ಅದರಂತೆ ಇವತ್ತು ಸುಮಾರು 9 ಗಂಟೆಗೆ ಬಂದು ತಾಲೂಕು ಕಚೇರಿ ಮುಂದೆ ಕೂತ್ಕೊಂಡು ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೋ. ಈ ಅಯೋಗ್ಯ DC ಏನಿದ್ದಾನೆ, ಎಲ್ಲ ಉನ್ನತ ಮಟ್ಟದ ಪೊಲೀಸ್ ಅಧಿಕಾರಿಗಳನ್ನ ಇಲ್ಲಿ ಕರೆಸಿ ನಮ್ಮ ಹೋರಾಟನ ಹತ್ತಿಕ್ಕೋ ಪ್ರಯತ್ನ ಮಾಡ್ತಾನೆ. ಬಟ್ ಪೊಲೀಸ್ ಇಲಾಖೆಯವರು ನಮ್ಮ ರೈತರಿಗೆ ಸಂಪೂರ್ಣವಾಗಿ ಸಹಕಾರ ನೀಡಿ 3 ದಿನಗಳ ಕಾಲಾವಕಾಶವನ್ನು ತಹಶೀಲ್ದಾರರು ತಗೊಂಡಿದ್ದಾರೆ, DYSP ಅವರು ಇದ್ದಾರೆ, ಅಡಿಷನಲ್ SP ಬಂದಿದ್ದಾರೆ, ಎಲ್ಲರ ನೇತೃತ್ವದಲ್ಲಿ ತಗೊಂಡು ಬುಧವಾರದಷ್ಟರಲ್ಲಿ ಈ ಮುಂದಿನ ಬುಧವಾರದಷ್ಟರಲ್ಲಿ ತಹಶೀಲ್ದಾರ್ RC Shivakumar Harohalli ಅವ್ರನ್ನ ಮತ್ತೆ ಇದೇ ಸ್ಥಾನಕ್ಕೆ ರಿವೋಕ್ ಆದೇಶ ಹಾಕಬೇಕು ಅಂತ ಹೇಳಿದೀವಿ. ಅದಕ್ಕೆ ಒಪ್ಪಿದ್ದಾರೆ. ತಪ್ಪದಲ್ಲಿ ಈ ಮನವಿಗೆ ತಪ್ಪದಲ್ಲಿ ಪೊಲೀಸ್ ಇಲಾಖೆಯವ್ರಿಗೆ ಅನುಮತಿ ಒಂದು ಲೆಟ್ರ್ ಬರೆದು ಬಂದೋಬಸ್ತ್ಗೆ ಅನುಮತಿಗಲ್ಲ, ಬಂದೋಬಸ್ತ್ಗೆ ನಾವು ಒಂದು ಲೆಟ್ರ್ ಕೊಟ್ಟು ಇಲ್ಲಿ ಉಗ್ರವಾದ ಹೋರಾಟ ತೀವ್ರ ಆಗ್ತದೆ. ಉಪವಾಸ ಸತ್ಯಾಗ್ರಹ ನಡೆದ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಇದು ಒಂದು ಮೈಲಿಗಲ್ಲು. ಒಬ್ಬ ರಾಮನಗರ ಜಿಲ್ಲೆಯಲ್ಲಿ ಒಬ್ಬ ತಹಶೀಲ್ದಾರ್ನ ನಾವು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿರೋದಂತಲ್ಲಿ ಒಂದು ಮೈಲಿಗಲ್ಲು ಸಾಧಿಸಿದ್ದೀವಿ. ಶಿವಕುಮಾರ್ ಬರಲಿ ಅಂತ ತಮ್ಮೆಲ್ಲರ ಮುಂದೆ ಆಶಿಸ್ತೀನಿ.
ಅವ್ರಿಗೆ ಆ ರಸ್ತೆ ವಿಚಾರ ಆಗಿರ್ಬೋದು, ಖಾತೆ ವಿಚಾರ ಆಗಿರ್ಬೋದು, ಅಥವಾ ಬೇರೆ ವಿಚಾರಗಳಾಗಿರ್ಬೋದು, ಜನರಿಗೆ ಹತ್ತಿರ ಆಗಿ ಕೆಲಸ ಮಾಡ್ತಾ ಇದ್ರು. ಆದರೆ ಇದುವರೆಗೂ ಇದ್ದಂತಹ ಸೆಕ್ರೆಟರಿಗಳು, RIಗಳು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿಯನ್ನ ಹಣವನ್ನು ಲೂಟಿ ಮಾಡ್ಕೊಂಡು ಕಾರ್ ಮೇಲೆ ಕಾರು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ಗಳು, ಆಸ್ತಿಗಳನ್ನು ಮಾಡ್ಕೊಂಡಿದ್ರು. ಇದನ್ನ ಕಡಿವಾಣ ಹಾಕಿದಂಥವ್ರು ಬೇರೆ ಯಾರು ಅಲ್ಲ, ಒಬ್ಬ ದಕ್ಷ ಅಧಿಕಾರಿ ತಹಸೀಲ್ದಾರ್ ಅವರು. ಈ ಹೊಟ್ಟೆಊರಿಗೋಸ್ಕರ ಬೇಕು ಅಂತಾನೆ ಏನು ADC ಆಗಿರೋಂತಹ ಚಂದ್ರಯ್ಯ ಮತ್ತು DC ಅವರು ಈ ಈಶ್ವರ ಅನ್ನುವನಿಗೆ ಮತ್ತು ಅಶೋಕ್ ಅನ್ನುವನಿಗೆ ಶಾಮೀಲಾಗಿದ್ದಾರೆ. ಇಲ್ಲಿ ಸಂಪಾದನೆ ಮಾಡೋದೆಲ್ಲ ತಗೊಂಡೋಗಿ ಮಾನ್ಯ ರಾಮನಗರ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಚಂದ್ರಯ್ಯ ADCಗೆ ಹಣವನ್ನು ಕೊಟ್ಟು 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 ಅವನ್ನ ಓಲೈಸ್ಕೊಂಡು ಅಶೋಕನ್ನ, ಈಶ್ವರನ್ನ ಅವ್ರು ಹೇಳ್ದಂಗೆ ಕೇಳುವಂತಹ ಒಂದು ಸುರೇಶ್ ಅವ್ರು ಹೇಳ್ದಂಗೆ ಮಾಫಿಯಾವಾಗಿ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ಯಾವುದೇ ಅಧಿಕಾರಿಗಳು, ಅವ್ರು ಪೊಲೀಸ್ ಆಗಿರ್ಬೋದು ಅಥವಾ ಬೇರೆ ಇಲಾಖೆಯಲ್ಲಿ ಇರುವಂಥ ಅಧಿಕಾರಿಗಳಾಗಿರ್ಬೋದು ಅಥವಾ ಕಂದಾಯ ತಹಸೀಲ್ದಾರ್ ಆಗಿರ್ಬೋದು ಅಥವಾ DCಗೆ ಆಗಿರ್ಬೋದು, ಅನ್ಯಾಯ ಆದಾಗ ಪಕ್ಷಾತೀತವಾಗಿ ಇಲ್ಲಿ ಕಾಂಗ್ರೆಸ್ ಇದ್ದಾರೆ, BJP ಅವರು ಇದ್ದಾರೆ, JDS ಅವರು ಇದ್ದಾರೆ, ರೈತ ಸಂಘಟನೆ ಇದ್ದಾರೆ, ಎಲ್ಲರೂ ಸೇರಿ ಒಬ್ಬ ಪ್ರಾಮಾಣಿಕ ಹೋರಾಟಗಾರರಾಗಿರುವಂತಹ, ಪ್ರಾಮಾಣಿಕ ಅಧಿಕಾರಿಯಾಗಿರುವಂತಹ ಅವ್ರ ಪರವಾಗಿ ನಾವು ಈ ತಾಲೂಕಿನ ಪರವಾಗಿ ಅವರೇ ಈ ಒಂದು ತಹಸೀಲ್ದಾರ್ ಆಗಿ ಹುದ್ದೆನ ಮುಂದುವರ್ಸ್ಕೊ ಹೋಗ್ಬೇಕು ಅಂತ ಹೇಳಿ ನಮ್ಮೆಲ್ಲ ಒತ್ತಾಯ ಬಿಟ್ಟರೆ ಇಲ್ಲಿ ಯಾವುದೇ ಬೇರೆ ಯಾವುದೇ ರಾಜಕಾರಣ ಇಲ್ಲ ಬಂಧುಗಳೇ. ಹಾಗಾಗಿ ಅಧಿಕಾರಿಗಳ ಮಾತು ಕಟ್ಕೊಂಡು ನಾವು ಇವತ್ತು ಪ್ರೀತಿಯಿಂದ ಅವ್ರಿಗೆ ಹೂ ಕೊಟ್ಟು ಹೋಗ್ತಾ ಇದೀವಿ. ಬಹಳ ನೋವಿಂದ ಹೋಗ್ತಾ ಇದೀವಿ, ಬಹಳ ನೋವಿಂದ ಹೋಗ್ತಾ ಇದೀವಿ. ಯಾಕೆಂದ್ರೆ ಈ ಹೋರಾಟ ಒಬ್ಬ ಪ್ರಾಮಾಣಿಕ ಹೋರಾಟ, ಸಂವಿಧಾನಾತ್ಮಕ ಇರುವಂತಹ ಹುದ್ದೆನ ಬೇಕು ಅಂತ ರಾತ್ರಿ ರಾತ್ರಿ ಅವ್ರ ಮನೆ ಮುಂದೆ ಹೋಗಿ ನೋಟಿಸನ್ನು ಜಾರಿ ಮಾಡಿಬಿಟ್ಟು ಅಮಾನತು ಮಾಡಿಬಿಟ್ರೆ, ಹಾಗಾದ್ರೆ ಈ ರೈತರಾಗಿರ್ಬೋದು, ನಾವುಗಳಾಗಿರ್ಬೋದು, ನೂರಾರು ವಿಚಾರಗಳನ್ನ ಇಟ್ಕೊಂಡು ದೂರನ್ನು ಕೊಟ್ಟಾಗ ಯಾಕೆ ಅಧಿಕಾರಿಗಳನ್ನ ನೀವು ಅಮಾನತು ಮಾಡಲ್ಲ? ಏಕಾಏಕಿ ಇವ್ರನ್ನ ಯಾಕೆ ಮಾಡ್ತೀರಿ? ಇವ್ರೇನು ನಾವು ರೈತರು, ಇವ್ರು ಸರಿ ಇಲ್ಲ ಅಂತ ಹೇಳಿದಾರ? ಪ್ರಗತಿಪರರು ಇವ್ರು ತಹಸೀಲ್ದಾರ್ ಸರಿ ಇಲ್ಲ ಅಂತ ಹೇಳಿದಾರ? ದಲಿತ ಸಂಘಟನೆಗಳು ಅವ್ರು ಯಾರು ಸರಿ ಇಲ್ಲ ಅಂತ ಹೇಳ್ತಾ ಇದಾರಲ್ಲ, ಇವ್ರೇನು ಕಾಸು ತಗೊಂಡಿದಾರ, ಹಣ ತಗೊಂಡಿದಾರ? ಅದಕ್ಕೇನು ಸಾಕ್ಷಿ ಇದೆಯಾ? ಇವ್ಯಾವೂ ಇಲ್ಲ. ಯಾವುದೋ ಪುಡಿಗೆ ಸಣ್ಣ ಪುಟ್ಟ ವಿಎಗಳು ಮಾತು ಕಟ್ಕೊಂಡು ಒಬ್ಬ DC ಆದವರು ಈ ರೀತಿ ಮಾಡ್ತಾರೆ ಅಂತಂದ್ರೆ ಇದು ಈ ತಾಲೂಕಿಗೆ ನಿಜವಾಗ್ಲೂ ಅನ್ಯಾಯ ಆಗಿದೆ, ದ್ರೋಹ ಆಗಿದೆ. ಹಾಗಾಗಿ ದಯವಿಟ್ಟು ಶಿವಕುಮಾರ್ ಅವ್ರನ್ನ ಇನ್ನು 2 ದಿನಗಳಲ್ಲಿ ಇಲ್ಲಿ ಹಾಕಬೇಕು.